ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪದ ಪ್ರಕರಣ ಪ್ರಕರಣದಲ್ಲಿ ಭಾರಿ ಹೈಡ್ರಾಮಾ ಸೃಷ್ಟಿ. ಅನಾಮಿಕನ ಮೇಲೆ ಎಸ್ಐಟಿ ಎಸ್ಐನಿಂದಲೇ ಬೆದರಿಕೆ, ಕೇಸ್ ಹಿಂಪಡೆಯುವಂತೆ ಬೆದರಿಕೆ ಆರೋಪ. ಎಸ್ಐ ಮಂಜುನಾಥ್ ಗೌಡನಿಂದಲೇ ಬೆದರಿಕೆ. ಅನಾಮಿಕನ ವಕೀಲರಿಂದ ಪ್ರಣವ್ ಮೊಹಂತಿರವರಿಗೆ ದೂರು. ಎಸ್ಐಟಿಯಿಂದ ಮಂಜುನಾಥ್ ಗೌಡರನ್ನ ಕೈಬಿಡುವಂತೆ ಆಗ್ರಹ. ಇಂದು ಪಾಯಿಂಟ್ ಒಂಬತ್ತರಲ್ಲಿ ಹೆಚ್ಚು ಅಸ್ಥಿಪಂಜರ ಸಿಗುವ ಸಾಧ್ಯತೆ. ಕರ್ನಾಟಕದ ಜನರ ಚಿತ್ತ ಪಾಯಿಂಟ್ ಒಂಬತ್ತರತ್ತ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪದ ಪ್ರಕರಣ ಈಗ ಭಾರಿ ಸಂಚಲನ ಸೃಷ್ಟಿಸುತ್ತಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಭೀಮನಿಗೆ ಈಗ ಎಸ್ಐಟಿಯಲ್ಲಿ ಕೆಲಸ ಮಾಡುತ್ತಿರುವ ಎಸ್ಐ ಮಂಜುನಾಥ್ ಗೌಡನಿಂದಲೇ ಭೀಮನಿಗೆ ಭಯ ಹುಟ್ಟಿಸುವ ಕೆಲಸ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಅನಾಮಿಕ ಭೀಮನಿಗೆ ಬೆದರಿಕೆ ಹಾಕಲಾಗಿದೆ ಎಂದು ವಕೀಲರು ಎಸ್ಐಟಿ ಮುಖ್ಯಸ್ಥರಿಗೆ ದೂರು ನೀಡಿದ್ದಾರೆ. ಎಸ್ಐಟಿ ಕಚೇರಿಯಲ್ಲಿ ಹಿರಿಯ ಅಧಿಕಾರಿಗಳು ಇಲ್ಲದಿರುವ ಸಮಯ ನೋಡಿಕೊಂಡು ಭೀಮನನ್ನ ಸೆಲ್ ಒಳಗೆ ಕರೆದುಕೊಂಡು ಹೋಗಿ ಬೆದರಿಕೆ ಹಾಕಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ. ಪ್ರತಿದಿನ ಭೀಮನನ್ನ ಎಸ್ಐಟಿ ಕಚೇರಿಯಿಂದ ತನಿಖೆಗೆ ಕರೆದುಕೊಂಡು ಬರ್ತಿದ್ದ ಅಧಿಕಾರಿ ಈ manjunathgowda, ಆತನಿಂದಲೇ ಈ ಬೆದರಿಕೆ ನಡೆದಿರುವುದರಿಂದ ಈಗ ಕೇಸ್ನ ದಿಕ್ಕು ತಪ್ಪಿಸೋ ಕೆಲಸ ನಡೆಯುತ್ತಿದೆ ಎಂಬ ಆರೋಪವನ್ನ ವಕೀಲರು ಮಾಡಿದ್ದಾರೆ. ಈ ಸುದ್ದಿ ಕೇಳಿದ ರಾಜ್ಯದ ಜನತೆಯು ಕೂಡ ಆಕ್ರೋಶವನ್ನ ಅಧಿಕಾರಿಗಳ ಮೇಲೆ ಹೊರಹಾಕುವಂತ ವಾತಾವರಣ ಈಗ ಸೃಷ್ಟಿಯಾಗುತ್ತಿದೆ. ಇಂದು ಸ್ಪಾಟ್ ನಂಬರ್ ಒಂಬತ್ತನ್ನು ಅಗೆಯುವ ಕಾರ್ಯ ನಡೆಯುತ್ತಿದೆ. ಈ ಗುಂಡಿಯಲ್ಲಿ ಹೆಚ್ಚಿನ ಅಸ್ಥಿಗಳು ಸಿಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಭಾರಿ ಸಂಚಲನವನ್ನ ಸ್ಪಾಟ್ ಒಂಬತ್ತು ಸೃಷ್ಟಿಸಿದೆ ಎಂದರೆ ತಪ್ಪಾಗೋದಿಲ್ಲ.